ಪ್ರಬಂಧ ಸಾಲುಮರದ ತಿಮ್ಮಕ್ಕ. ಸಾಲುಮರದ ತಿಮ್ಮಕ್ಕನವರು ಕರ್ನಾಟಕ ರಾಜ್ಯದ ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನ ಕಕ್ಕೇನಹಳ್ಳಿಯಲ್ಲಿ ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಜನಿಸಿದರು. ತಿಮ್ಮಕ್ಕನ ತಂದೆಯ ಹೆಸರು ಚಿಕ್ಕರಂಗಯ್ಯ ಮತ್ತು ತಾಯಿಯ ಹೆಸರು ವಿಜಯಮ್ಮ. ತಿಮ್ಮಕ್ಕನ ಗಂಡನ ಹೆಸರು ಚಿಕ್ಕಯ್ಯ. ಇವರು ಹುಲಿಕಲ್ ಗ್ರಾಮದವರು. ಓದು ಬರಹ ಕಲಿಯದ ತಿಮ್ಮಕ್ಕ ಕಾಯಕವೇ ಕೈಲಾಸವೆಂದು ತಿಳಿದಿದ್ದರು. ಇವರಿಗೆ ಮಕ್ಕಳು ಇಲ್ಲದ ಕಾರಣ ಗಿಡಮರಗಳೇ ನಮ್ಮ ಮಕ್ಕಳು ಎಂದುಕೊಂಡು ಸಾಲು ಮರಗಳನ್ನು ನೆಡಲು ಪ್ರಾರಂಭಿಸಿದರು. ತಿಮ್ಮಕ್ಕನವರು ಸಾಲು ಮರಗಳನ್ನು ನೆಡುವುದರ ಜೊತೆಗೆ ಅವುಗಳಿಗೆ ನೀರು ಹಾಕಿ ದನಕರುಗಳಿಂದ ರಕ್ಷಿಸುತ್ತಿದ್ದರು. ತಿಮ್ಮಕ್ಕನವರು ಸಾಲು ಮರಗಳನ್ನು ಬೆಳೆಸಿದ ಕಾರಣ ಇವರನ್ನು ಸಾಲುಮರದ ತಿಮ್ಮಕ್ಕ ಎಂದು ಕರೆಯುತ್ತಾರೆ. ವೃಕ್ಷೋ ರಕ್ಷಿತಿ ರಕ್ಷಿತಃ ಎಂಬ ಮಾತನ್ನು ಸತ್ಯ ಮಾಡಿ ತೋರಿಸಿದ ನಮ್ಮ ಸಾಲುಮರದ ತಿಮ್ಮಕ್ಕ. ತಿಮ್ಮಕ್ಕನವರು ಈ ಸಮಾಜ ಸೇವೆಯನ್ನು ಗುರುತಿಸಿ ಸರ್ಕಾರವು ಇವರಿಗೆ ರಾಜ್ಯೋತ್ಸವ ಪ್ರಶಸ್ತಿ ಕೊಟ್ಟು ಗೌರವಿಸಿದೆ. ತಿಮ್ಮಕ್ಕನವರಿಗೆ ವೃಕ್ಷಮಿತ್ರ, ಇಂದಿರಾ ಪ್ರಿಯದರ್ಶಿನಿ ಮಹಿಳಾ ರತ್ನ ಪ್ರಶಸ್ತಿ, ಎರಡು ಸಾವಿರದ ಹತ್ತರ ಸಾಲಿನ ಪ್ರತಿಷ್ಠಿತ ನಾಡೋಜ ಪ್ರಶಸ್ತಿ, ಪದ್ಮಶ್ರೀ ಪ್ರಶಸ್ತಿ ಇನ್ನು ಮುಂತಾದ ಪ್ರಶಸ್ತಿಗಳು ದೊರೆತಿವೆ. ತಿಮ್ಮಕ್ಕನವರಿಗೆ ಎರಡು ಸಾವಿರದ ಇಪ್ಪತ್ತು ರಲ್ಲಿ ಕರ್ನಾಟಕ ಕೇಂದ್ರೀಯ ವಿಶ್ವವಿದ್ಯಾಲಯ ಗೌರವ ಡಾಕ್ಟರೇಟ್ ಕೊಟ್ಟು ಗೌರವಿಸಿದೆ. ತಿಮ್ಮಕ್ಕನವರು ಇಂದಿಗೂ ತಮ್ಮ ಸಮಾಜ ಸೇವೆ ಮುಂದುವರೆಸುತ್ತಾ ನಮಗೆಲ್ಲ ಆದರ್ಶಪ್ರಾಯರಾಗಿದ್ದಾರೆ.
ವೃಕ್ಷೋ ರಕ್ಷತಿ ರಕ್ಷಿತಃ.